ಬಡ್ಡಿ ಬುನಾದಿ ನೀರಾಕಾರಕ ನೀರಲಂಭ ಹವದೊ ತಾಯಿ
ಹವದೋ ಜಗನ್ ಮಾಯಿ ಹವದೋ.
ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು. ದೇವರನ್ನು ಸ್ವಾರಸ್ಯ ಮಾರ್ಗದ ಮರ್ಮ ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರಿದ್ದ ನಮಗೇನ ಸ್ವಾರ್ಥಕ ದೇವರ ಬೆಳತಾನ ಎಂದ ಬ್ಯಾಳತಾನ.
ಧೈರ್ಯಗೂಡ ಗೆಳತಿ
ಏ ದೇವರಿದ್ದ ನಮಗೇನ ಸ್ವಾರ್ಥಕ ದೇವರ ಬೆಳತಾನ ಎಂದ ಬ್ಯಾಳತಾನ.
ಧೈರ್ಯಗೂಡ ಗೆಳತಿ
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ
ದೇವರ ವಿಶ್ವಾಸ ನಮಗೇನ,
ಈ ಗಂಡ ಹಾಡೋರ್ ವಿಶ್ವಾಸ ನಮ್ಮ ಮೌಲ ಕಾಕನ ವಿಶ್ವಾಸ.
ನಮಗೇನ ನಮಗೇನ.
ಒಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಗೊಂಡ
ಬಳಿ ಸರಸಿ ಬಡದೇವ ನಿನ್ನ ನ್ಯಾತಿಯ. ಏ ಕಂದ ಕಾಶಿಮನ ಅನಂತ ವಂದನೆಗಳು ಕಂದ ಕಾಶಿಮನ
ಅನಂತ ವಂದನೆಗಳು.
ಕಂದ ಕಾಶಿಮನ ಅನಂತ ವಂದನೆಗಳು. ಸವಾಲ್ ಮಾಡಿ ನಿನ್ನ ಕೇಳ್ಯಾರ ಏ
ಮಗ ಹರದಾನವನಿಗೆ ಹೇಳುವವರ ತಾಯಿ ತಂದೆಯ ಹೆಸರ.
ಮೋತ್ಯನ ಹೆಸರ ಮಗನ ಹೆಸರ. ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ತೀರಿಪ.
ಹೌದು ಹೇಳಾಚಾರ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮ ವ್ಯವಹಾರ.
ಪ್ರೇಮವೇ ಹೌದು ಅದೇ ಆದಿಯ ಹೌದು ಅನಾದಿ ಹೌದು ಹೇಳತ್ಯಾರ.
ಹಾ ಹಾ ಎಲ್ಲ ಅವನ ಅವಂದ.
ಚಂಡನಿ ಹೌದು ಪ್ರಚಂಡನಿ ಹೌದು ಮತ್ತ ಮ್ಯಾಲ ಉದಂಡನಿ ಹೌದು ಗಿಡ್ಡ ಹೌದು ಉದ್ದ ಹೌದು ಎಲ್ಲ ಚಾಲು ಮಾಡ್ಯಾರು.
ಎಲ್ಲ ಹೌದ ಹೌದ.
ನಡಿಲಿ ಸಣ್ಣ.
ಹಾ.
ತಾಯಿ ಹವದೋ ಜಗ ಮಾಯಿ ಹವದೋ ತಮ್ಮ, ತಾಯಿ ಹವದೋ ಜಗ ಮಾಯಿ ಹವದೋ ಕಾಕ, ಬಡ್ಡಿ ಬುಣದಿ ನಿರಕಾರಕ ನೀರಲಂಬ ಹವದೋ ತಾಯಿ
ಹವದು ಜಗನ್ ಮಾಯಿ ಹವದು,
ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹವದು ಜಗನ್
ಮಾಯಿ ಹವದು,
ತಾಯಿ ಹವದೋ ಜಗನ್ಮಾಯಿ ಹವದೋ, ಆಯಿ ಹವದೋ ನಿನಗ ಅವ್ವ ಹವದೋ ಕಾಕ, ಕೊಡ್ಡಿ ಬುಣದಿ ನಿರಕಾರಕ ನೀರಲಂಬ ಹವದೋ ತಾಯಿ
ಹವದು ಜಗನ್ ಮಾಯಿ ಹವದು, ಬಡಿ ಬುನಾದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹವದು ಜಗನ್ ಮಾಯಿ ಹವದು,
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕಾಡಿ ಬೈಲವಾಣಿ ಹವದೋ ತಾಯಿ
ಹವದು ಜಗನ್ ಮಾಯಿ ಹವದು,
ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹವದು ಜಗನ್ ಮಾಯಿ ಹವದು,
ತಾಯಿ ಹವದೋ ಜಗನ್ಮಾಯಿ ಹವದೋ, ಬಾಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ ತಾಯಿ
ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹವದು ಜಗನ್ ಮಾಯಿ ಹವದು.
ಅಂಗದೊಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ, ಅಂಗದೊಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ, ಮಾವೀರ ಬಾತಿಗೆ ಮುಕ್ತಾಂಗಿ ಹವದೋ ತಾಯಿ
ಹವದು ಜಗನ್ ಮಾಯಿ ಹವದು,
ಬಡ್ಡಿ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹವದು ಜಗನ್ ಮಾಯಿ
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳ ಹೌದು. ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳ ಹೌದು. ಸೃಷ್ಟಿಗೆ ಶೃಂಗಾರ ಸತಿಯಳ ಹೌದು ತಾಯಿ.
ತಾಯಿ ಹವಲೋ ಜಗನ್ ಮಾಯಿ ಹವಲೋ. ಬಡ್ಡೆ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹವಲೋ ಜಗನ್ ಮಾಯಿ ಹವಲೋ.
ಏನು ಹೇಳ್ತಾರ ನೋಡ್ರಿ, ತಾಯಿ ಹೌದು ಜಗನ್ ಮಾಯಿ ಹೌದು, ಬಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ ಹೌದು.
ಹಾ ಹೌದು, ನೀರಲಂಬ ಹೌದು.
ಆದಿ ಅದಕ್ಕಿನೂ ಆಕಿನ ಅನಾದಿ ಅದಕ್ಕಿನೂ ಆಕಿನ ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ನಿರಾಕಾರದಾಗ ನಿತ್ತ ಕಿಸಿಂದ ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿ ಇಟ್ಟಕಿನೂ ಆಕಿನ.
ಹಾ ಎಲ್ಲ ಹಾಕಿನ.
ತಾಯಿ ಆಗ್ಲಕ್ಕ ಬಂದದ, ಆಯ ಆಗ್ಲಕ್ಕ ಬಂದದ, ಮಾಯ ಆಗ್ಲಕ್ಕ ಬಂದದ, ಎಲ್ಲಾ ತರ ಬ್ಯಾರೆ ಬೇರೆ ರೂಪ ತಾಳಕ್ಕ ಬಂದದ.
ಹಾ
ಅಪ್ಪಾಗ ಏನಾಗ್ಲಕ್ಕ ಬಂದೈತಿ?
ಏನಾಗಂಗಿಲ್ಲ ಇವ್, ಏನಾಗಂಗಿಲ್ಲ.
ಏನಾಗ್ಲಂಗಿಲ್ಲ.
ಈಗ ಏನದಾನ ಇದಾಕವ.
ಹೆಂಗ ಅದು ಅಪ್ಪ ಆಗಬೇಕಾದ್ರ ಗಂಡ ಆಗಬೇಕಾದ್ರ ಒಂದೊಂದು ಪೆಂಟ್ರುಣಿಗೆದವ್ರಿ, ಹಂಗ ಆಗ್ಲಕ್ಕೂ ಬರಂಗಿಲ್ಲ.
ಹೆಂಗ ಹೆಂಗ
ಒಂದು ಹೆಣ್ಣು ಇದ್ದಾಗನ ಇವಂಗ ಗಂಡ ತಿಳಿಯಲಕ್ಕ ಬರ್ತೈತಿ. ಗಂಡ ಬೇರೆ ಗಂಡ ಬೇರೆ, ಮಾತು ಫರ್ಕ್ ಅದಾವ.
ಮೊದಲ ಹಾ
ಗಂಡ ಬೇರೆ ಗಂಡ ಬೇರೆ.
ಹಾ ಯಾವಾಗ ಗಂಡ?
ಯಾವಾಗ ಗಂಡ? ಬುತ್ತಿ ಕಟ್ಕೊಂಡ ಹುಡುಕ್ಯಾಡಿ ನನ್ನಂಥದೊಂದು ಗೊಂಬಿ ಕ್ಲೋಸರ್ ಗಾಡಿ ಮಾಡ್ಕೊಂಡು ಹುಡುಕ್ಯಾಡಿ ತಂದು ಮಗಲಾಗಿ ಇಟ್ಕೊಂಡು ಇದಕ್ಕೆ ತಾಳಿ ಕಟ್ಟಿದ ಮೇಲೆ ಗಂಡಪ್ಪ.
ಹಾ ಹಿಂದಗಡೆ ಗಂಡ ಗೋಲಿಗುಂಡ.
ಅದಕ್ಕೆ ಮೊದಲು
ಒಟ್ಟ ಏನೂ ಇಲ್ಲತ್ತೀರಿ ಅವ.
ಇಲ್ಲ. ಹಾ ಹಾ
ಹಂಗ ಮಾತು ಹೇಳಕತ್ತೀನಿ ಇದನ್ನ.
ಹ್ಮ್
ನೀವು ದೈವದವ್ರು ನನಗೆ ಬಾಯಿ ಹಾಕ್ತಕ್ಕದ್ದಲ್ಲ. ಕುಸ್ತಿ ಅವಂಗೈತಿ ನನಗೈತಿ.
ಹೌದಲ್ಲ.
ಹಾ ನೋಡುನು ಅವ್ರ ಹೆಂಗೈತಿ ಗೊತ್ತೇನ್ರಿ?
ಹಾ
ಕರೆಸೇರಿಪ್ಪ ಅಂದ್ರ ನಮ್ಮ ಮೌಲ ಕಾಕ ನಾವು ಅಂದ್ರೆ ಇಲ್ಲಿ ಒಂದ ಕರಿ ಕೋರ್ಟ್ ಹಾಕೊಂಡಂತ ವಕೀಲ್ರಿದ್ದಂಗ.
ವಕೀಲರಿದ್ದ. ಹಾ ಹಾ ಇಬ್ರು.
ಹ್ಮ್ ಕೂತಿರುವಂಥ ದೈವ ಜಜ್ಮೆಂಟ್ ಕೊಡುವಂಥ ಜಡ್ಜರಿದ್ದಂಗಿಂದ ಹಿರೋರು ಊರಾಗ.
ಹಾ
ಹೊತ್ತು ಹೊಂಡು ತಕ ಮಾರ್ಕ ಸಾಕೋದು ಅಟ್ಟೈತ್ರಿ. ನಿಮ್ಮ ತ್ಯಾಕ ರಗಡ ಜ್ಞಾನ ಅದ, ಅದ ಜ್ಞಾನ ಇವನು ತ್ಯಾಕ ಐತಿಲ್ಲ, ಇದು ನನಗೆ ಬೇಕಾಗ್ಯದ.
ಹಾ ಹಾ
ಮಾತಿಗೆ ಮಾತು ಮುರಿದ ಕೊಟ್ಟು ಮಾತಾಡಿದ್ರನೇ ಅದು ಹಾಡಿಕೆ.
ಹಾ
ಹಂಗ ಇರ್ಲಿ ನೋಡುನು. ನಮ್ಮ ಮೌಲಕಕ್ಕ ಅಂದ್ರೆ ಅವೇನು ಸಣ್ಣವ ಅಲ್ಲ, ರಗಡ್ ಭಾಳ ಸಲ ಇಲ್ಲಿ ಹಾಡಿಕೆ ಮಾಡಿ ಬಿಟ್ಟಂಗದಾರ. ಪಕ್ಕ ಅರಗಿಲ್ಲದ ಬಂಗಾರ ಬಂದದಂದ್ರೆ ಹೊತ್ತು ಹೊಂಡು ತಕ ವಸ್ತ ಮಾಡಿ ಹಾಕೊಳ್ದೈತಿ ಅಷ್ಟ.
ಹೌದೌದು,
ಶಕ್ತಿ ಕೇಳ್ಕೊತ ಹೋಗೋದು, ಸಂಭ ಹೇಳ್ಕೊತ ಬರೋದು, ಇದು ಸೃಷ್ಟಿ ನೇಮ ಅದ.
ಖರೆ ಐತಿ.
ಪಾರ್ವತಿ ನೂರು ಕೇಳಿದಾಗ ಪರಮಾತ್ಮ ಒಂದು ಕೇಳಕ್ಕಲ್ಲವದ.
ಹಾ ಐತಿ.
ಶಕ್ತಿ ಪುರಾಣ ಹಿಂಗೆ ಸ್ಪಷ್ಟ ಐತಿ ಇದ್ರೊಳಗ ನೋಡುನು. ಅದಕ್ಕೆ ಇವ್ರು ಯಾವ್ಯಾವ ಲೆಕ್ಕಲ ಬರ್ತಾರನು ಅಂತದ್ ಇದು ಬೇಕಾಗ್ಯದ ರೀ.
ಹಾ
ಅದಕ್ಕ ಏನ ಶಕ್ತಿನ ಬಿಟ್ಟ ಸೃಷ್ಟಿ ಮಾಡಿದ್ದು, ಸಂಭಾಯನ ಶಕ್ತಿನ ತಗೊಂಡ ಮಾಡಿದ್ದು.
ಬೇಕಲ್ಲ.
ಶಕ್ತಿನ ಒಟ್ಟ ತಗೋಬಾರ್ದಿಂದ ಶಿವಶಕ್ತಿ ಒಕ್ವಾದ ನಡ್ದದಂದ್ರ ಶಕ್ತಿನ ಬಿಟ್ಟು ಸಾಂಬ ದೊಡ್ಡವ ಆಗಿರ್ಬೇಕ.
ಹೌದು. ಹಾ.
ಈಕಿ ಸಹಾಯ ಕೇಳಿರಬಾರ್ದು, ಈಕಿ ಸೊನೆ ಬಂದಿರಬಾರ್ದು.
ಇಲ್ಲ. ಹಾ.
ಮಾ ಹೊತ್ತು ಹೊಂಡು ತಕ್ಕರೆ ಶಕ್ತಿ ಸೀರೆ ಒಟ್ಟ ಉಡಬಾರ್ದು ನೋಡು ಸಾಂಬ.
ಹಾ, ಖರೆ ಐತ್ಲ.
ಸೀರೆ ಮಾತ್ರ ಉಡಬಾರ್ದು.
ಹಾ.
ಪುರಾಣ ಲೇಖಿ ಸೀರೆ ಉಟ್ಟದದು ಎಲ್ರ ಸಿಕ್ತಂದ್ರ ನೋಡ್ರಿ, ಮತ್ತೆ ಬಿರಿ ಆದಿತ್ರಿ ಗಂಡ ಹಾಡವ್ರದ್ದು ಹಿಂದಾಗಡೆ ನಡಿಲ್ರಿ ಸಣ್ಣ ಹಂಗೆ.
ಹಾ, ನಡಿ ನಡಿ.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ ಬಡ್ಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ತಾಯಿ ಹವದು ಜಗನ್ ಮಾಯಿ ಹವದು ಬಾಡೆ ಬುಣದಿ ನಿರಾಕಾರಕ ನೀರಲಂಬ ಹೌದು ತಾಯಿ ಹವದು ಜಗನ್ ಮಾಯಿ ಹವದು.
ಗುರು ಸಿದ್ರಂಬೈರಿಯ ಹೌದೋ, ಕವಿ ಅಪ್ಪನ ಕವಿಗಳ ಹೌದೋ. ಗುರು ಸಿದ್ರಂಬೈರಿಯ ಹೌದೋ, ಕವಿ ಅಪ್ಪನ ಕವಿಗಳ ಹೌದೋ. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವದೋ.
ತಾಯಿ ಹವದು ಜಗನ್ ತಾಯಿ ಹವದು, ಅದೇ ಬುನಾದಿ ನಿರಾಕಾರಕ ನೀರಲಂಬ ಹೌದು.
ತಾಯಿ
ತಾಯಿ ಹವದು ಜಗನ್ ತಾಯಿ ಹವದು.
ತಾಯಿ ಹವದೋ ಜಗನ್ಮಾಯಿ ಹವದೋ ತಮ್ಮ ಬಾಡ್ಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ. ತಾಯಿ ಹವದೋ ಜಗನ್ ಮಾಯಿ ಹವದೋ.